Hello friends, welcome to Info T V Kannada. ಇವತ್ತಿನ ವಿಡಿಯೋದಲ್ಲಿ gruhalakshmi ಯೋಜನೆಯ ಏಳನೇ ಕಂತಿನ ಒಂದು ಗುಡ್ ನ್ಯೂಸ್ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಕಳೆದ ಸಲ ಏನಾಗಿತ್ತು ಅಂದರೆ, ಜನಸ್ಪಂದನ ಕಾರ್ಯಕ್ರಮವನ್ನು ಏರ್ಪಡಿಸಿದರು. ಸ್ವತಃ ಸಿದ್ದರಾಮಯ್ಯ ಅವರೇ ಕೆಲವೊಂದಷ್ಟು ಅರ್ಜಿಗಳನ್ನು ಸ್ವೀಕರಿಸಿ ಏಳನೇ ಕಂತು ಅಂದರೆ ಯಾರ್ಯಾರಿಗೆ ಏಳನೇ ಕಂತು ಬ ಅಂದರೆ ಮೊದಲಿಂದ ಬಂದಿರಲ್ವೋ ಅವ್ರಿಗೆ ಏಳನೇ ಕಂತಿನ ಜೊತೆ ಎಲ್ಲ ಕಂತಿನ ಅಮೌಂಟು ಕೂಡ ಬರುತ್ತೆ ಅಂತ ಒಂದು ಆಶ್ವಾಸನೆ ಕೊಟ್ಟಿದ್ದರು. ಅದು ಈ ಸಲ ಬರೋ ಎಲ್ಲರಿಗೂ ಜಮಾ ಆಗುತ್ತೆ ಅಂತ ಮಹಿಳಾ ಮತ್ತು ಮಕ್ಕಳ ಇಲಾಖೆಯ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರವರು ಹೇಳಿದ್ದಾರೆ. ಮತ್ತು ಇನ್ನೊಂದು ಏನಂದರೆ, ಕೆಲವರು ಜನರು ರೇಷನ್ ಕಾರ್ಡು ತಿದ್ದುಪಡಿನ ಮಾಡಿಸಿದ್ರು. ಈ ರೀತಿ ಯಾರ್ಯಾರು ಒಂದು ರೇಷನ್ ಕಾರ್ಡನ್ನ ತಿದ್ದುಪಡಿ ಮಾಡಿಸಿದ್ರೋ ಅವರಿಗೂ ಸಹ ಈ ಸಲ ಏಳನೇ ಕಂತಿನ ಜೊತೆಯಲ್ಲಿ ಅಮೌಂಟು ಎಲ್ಲ ಕಂತಿನ ಅಮೌಂಟ್ಗಳು ಬರುತ್ತೆ ಅಂತ ಒಂದು ಭರವಸೆಯನ್ನು ನೀಡಿದ್ದಾರೆ. ಮತ್ತು ಯಾರ್ಯಾರಿಗೆ ಕೆಲವ್ರಿಗೆ G S T tax payer ಅಂತ ಕೆಲವ್ರಿಗೆ ಆರನೇ ಕಂತಿನ ಅಮೌಂಟು ಬಂದಿರಲಿಲ್ಲ, ಅವ್ರಿಗೂ ಸಹ ಏಳನೇ ಕಂತಿನ ಜೊತೆಗೆ ಆರನೇ ಕಂತು ಮತ್ತು ಏಳನೇ ಕಂತಿನ ಹಣ ಜಮಾ ಆಗುತ್ತೆ ಅಂತ ಹೇಳಿದ್ದಾರೆ. ಮತ್ತು ಇನ್ನೊಂದೇನು ಅಂದರೆ, ಕೆಲವ್ರಿಗೆ ಯಾರಿಗೂ ಒಂದನೇ ಕಂತಿಂದ ಮತ್ತು ಏಳನೇ ಕಂತು ಅಂದರೆ ಯಾವುದೇ ಒಂದು ಕಂತಿನ ಅಮೌಂಟು ಬಂದಿಲ್ಲ ಅಂದರೆ ಸರ್ಕಾರದವರೇ ಏನಂತ ಹೇಳ್ತಿದ್ದಾರೆ ಅಂದರೆ, ಅಂದರೆ ಕೆಲವೊಂದು ಕಾರಣಗಳಿಂದ ಬಂದಿರಲಿಲ್ಲ, ಬ್ಯಾಂಕ್ ಅಕೌಂಟು ಪ್ರಾಬ್ಲಮಿಂದ, ಇಲ್ಲ ಆಧಾರ್ ಕಾರ್ಡ್ ಸೀಡಿಂಗ್ ಆಗದೇ ಇರೋದ್ರಿಂದ, ಕೆ ವೈ ಸಿ ಈ ರೀತಿ ಒಂದು ಕೆಲವೊಂದು ಪ್ರಾಬ್ಲಮ್ ಇರೋದ್ರಿಂದ ಅವ್ರಿಗೆ ಅಪ್ಲೈ ಮಾಡಿದರೂ ಸಹ ಅಮೌಂಟು ಜಮಾ ಆಗ್ತಾ ಇರಲಿಲ್ಲ. ಅಂಥವ್ರಿಗೆ ಸರ್ಕಾರದವರೇ ಒಂದು ಒಂದು ಸೊಲ್ಯೂಷನ್ ಕೊಟ್ಟಿದ್ದಾರೆ. ಏನು ಅಂದರೆ, ಅವರು ಹೊಸ ಅಕೌಂಟ್ ಅಂದರೆ ಪೋಸ್ಟ್ ಆಫೀಸ್ಗೆ ಹೋಗಿ ಒಂದು ಹೊಸ ಅಕೌಂಟ್ನ ತೆಗಿಬೇ ಅಂದರೆ ಓಪನ್ ಮಾಡಿಸೋದ್ರಿಂದ ಅಲ್ಲಿ ಅಲ್ಲೇ ಅವರು ಆಧಾರ್ ಕಾರ್ಡು ಮತ್ತು ಪ್ಯಾನ್ ಕಾರ್ಡು ಎಲ್ಲನೂ ಕೊಟ್ಟು ಅವರು ಇ ಕೆ ವೈ ಸಿ ಮಾಡಿಸಿ ಒಂದು ಹೊಸ ಅಕೌಂಟನ್ನು ಅವರು ಓಪನ್ ಮಾಡಿಸೋದ್ರಿಂದ ಆ ಒಂದು ಅಕೌಂಟ್ಗೆ ಸರ್ಕಾರದ ಈ ಅನ್ನಭಾಗ್ಯ ಆಗಿರ್ಬೋದು, ಇಲ್ಲ gruhalakshmi ಯೋಜನೆ ಅಮೌಂಟ್ ಆಗಿರ್ಬೋದು ಜಮಾ ಆಗುತ್ತೆ ಡೈರೆಕ್ಟಾಗಿ ಅಂತ ಅದೊಂದು ಸೊಲ್ಯೂಷನ್ ಕೊಟ್ಟಿದ್ದಾರೆ. ಸೊ ಇದರಿಂದ ಯಾವುದೇ ಒಂದು ಈ ಒಂದು ಪ್ರಾಬ್ಲಮಿಂದ ಫೇಸ್ ಮಾಡ್ತಾ ಇರೋರು ಅಂದರೆ gruhalakshmi ಆಗಿರ್ಬೋದು, ಇಲ್ಲ ಅನ್ನಭಾಗ್ಯ ಯೋಜನೆ ಅಮೌಂಟ್ ಬರದೇ ಇರೋ ತುಂಬ ಫೇಸ್ ಪ್ರಾಬ್ಲಮ್ ಮಾಡ್ತಾ ಇರೋರು ಈ ಒಂದು ಸೊಲ್ಯೂಷನ್ನ ನೀವು ಟ್ರೈ ಮಾಡ್ಬೋದು. ಹೋಗಿ ಒಂದು ಪೋಸ್ಟ್ ಆಫೀಸ್ಗೆ ಹೋಗಿ ಒಂದು ಸೇವಿಂಗ್ಸ್ ಅಕೌಂಟ್ನ ಓಪನ್ ಮಾಡಿ ಆ ಒಂದು ಅಕೌಂಟ್ ಡೀಟೇಲ್ಸ್ನ ನೀವು gruhalakshmi ಯೋಜನೆಗೆ ನೀವು ಅಂದರೆ ಮಹಿಳಾ ಮತ್ತು ಮಕ್ಕಳ ಇಲಾಖೆಯಲ್ಲಿ ಹೋಗಿ ಸಬ್ಮಿಟ್ ಮಾಡೋದ್ರಿಂದ ನಿಮಗೆ ನೆಕ್ಸ್ಟು ಎಂಟನೇ ಕಂತಿನ ಜೊತೆಗೆ ಅಮೌಂಟು ಬರುತ್ತೆ. ಇದು ಒಂದು ಸೊಲ್ಯೂಷನ್ ಆಗಿದೆ. ನೋಡಬೇಕು ಈ ಸಲ ಏಳನೇ ಕಂತು ಯಾವ ಯಾವಾಗ ಬಿಡುಗಡೆ ಮಾಡ್ತಾರೆ, ಏನು ಯಾವ ಡೇಟಲ್ಲಿ ರಿಲೀಸ್ ಮಾಡ್ತಾರೆ ಅಂತೆಲ್ಲ ನೋಡಿಬಿಟ್ಟು ನಿಮಗೆ ಆ ಒಂದು ರಿಲೀಸ್ ಆದಮೇಲೆ ಮತ್ತೆ ನಾನು ಆ ಒಂದು ಅಪ್ಡೇಟ್ನ ಕೊಡ್ತೀನಿ. ಚಾನಲಲ್ಲಿ ನಿರಂತರವಾಗಿ gruhalakshmi ಆಗಿರ್ಬೋದು, ಇಲ್ಲ ಯಾವುದೇ ಒಂದು ಗೌರ್ಮೆಂಟ್ ಸ್ಕೀಮ್ನ ಅಪ್ಡೇಟ್ಗಳಾಗಿರ್ಬೋದು, ನಾನು ನಿರಂತರವಾಗಿ ಅಪ್ಡೇಟ್ನ ಕೊಡ್ತಾ ಇರ್ತೀನಿ. ಸೊ ನಮ್ಮ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. Thank you for watching.